Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಸ್, ನನ್ನ ವ್ಲಾಗ್ ನೋಡಿ ಅಪ್ಪದು ಕಾರ್ಗೆ ಎಲ್ಲರೂ ವಿಶ್ ಮಾಡಿದ್ರಿ, ಕಂಗ್ರ್ಯಾಚುಲೇಷನ್ ಅಂತ. Thank you ಹೇಳ್ಬಿಡು.
Thank you.
Actually ಅವ್ನಿಗೆ ಆಟ ಆಡಬೇಡ ಅಂತ ಹೇಳಿದ್ರು ಕೇಳ್ತಾ ಇಲ್ಲ, ಯಾಕಂದ್ರೆ ಅವ್ನಿಗೆ ಆಸೆ ಇತ್ತು ಒಂದು. ಸೊ ನನ್ನ ಕಾರ್ ಬಂದಮೇಲೆ ಅದಕ್ಕೆ ಹಾರ ಹಾಕಬೇಕು, ಹಾರ ಹಾಕಿ ಅದ್ರ ಮೇಲೆ ಕೇಕ್ ಕಟ್ ಮಾಡಬೇಕು ಅಂತ. ಸೊ ನಾವು ನ್ಯೂ ಇಯರ್ಗೆ ಅದನ್ನು ಮಾಡೋಣ. ಸೊ ಆ್ಯಕ್ಚುಲಿ ನಾವು ತೊಗೊಟ್ಟಿರೋದೇ ಅದು ನ್ಯೂ ಇಯರ್ ಗಿಫ್ಟ್ ಅಂತ, ನ್ಯೂ ಇಯರ್ಗೆ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಸೊ ಅವ್ನು ಕೇಳಿದ್ರೆ ಕೇಳೋದೇ ಇಲ್ಲ, ತೊಗೊಂಡು ತೊಗೊಂಡು ಆಟ ಆಡ್ತಾ ಇದ್ದಾನೆ. ಸೊ ನಾವೇನು ಪೂಜೆ ಏನು ಮಾಡಿಲ್ಲ, ನ್ಯೂ ಇಯರ್ಗೆ ಮಾಡೋಣ ಅಂತ ಅಂದ್ಬಿಟ್ಟು ಕಾರನ್ನ ಆರ್ಡರ್ ಕೊಟ್ಟು ಮಾಡಿಸ್ಬೇಕು, ಇಲ್ಲಾಂದರೆ ರೆಡಿಮೇಡ್ ಇದ್ದರೆ ಮಾರ್ಕೆಟಲ್ಲಿ ತಂದು ಹಾಕ್ತೀವಿ.
ಆಟ ಆಡ್ತಾ ಇದ್ದೀನಿ ಇವಾಗ.
ಹೋಗೋ ಕಡೆ ಕೂತ್ಕೊಂಡು ನೀನು ಜಾಸ್ತಿ ವೀಡಿಯೋ ಬರೋಂಗಿಲ್ಲ. ಇದು ಇವತ್ತು ಒಂದು ಪಾರ್ಸಲ್ ಬಂದಿತ್ತು, ನಿನ್ನೆನೇ ಬಂದಿತ್ತಲ್ಲ ಪಮ್ಮಿ?
ಓಕೆ.
ನಿನ್ನೆನೇ ಬಂದಿತ್ತು. ನಾನು ಆ್ಯಕ್ಚುಲಿ ನಾನು ವೀಡಿಯೋನೇ ಮಾಡಲ್ಲ ಅಂತಲೇ ಹೇಳಿದೆ.
ಕುತ್ಕೋ ಸಾಕು.
ನಾನು ವೀಡಿಯೋ ಮಾಡಲ್ಲ ಇವತ್ತು ಪಮ್ಮಿ ಅಂತ ಹೇಳಿದ್ದಕ್ಕೆ ಅವರು, ಏ ಇಲ್ಲ ಏನಾದರೂ ಮಾಡು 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 ಅಂದ್ಕೊಂಡು ಅವರನ್ನೇ ಮೋಟಿವೇಟ್ ಮಾಡಿ ನನಗೆ ರೆಡಿನೂ ಆಗೋಕ್ಕಾಗ್ತಿರ್ಲಿಲ್ಲ. ಸೊ ರೆಡಿಯಾಗು ಏನೂ ಇಲ್ಲ ಅನ್ನೋದಕ್ಕೆ ಸಿಂಪಲಾಗಿ ಹಂಗೆ ಮುಖ ತೊಳ್ಕೊಂಡು ಜಸ್ಟ್ ವಾಣೆಗೆ ಇಟ್ಕೊಂಡು ಬಂದೆ. ಅವರು ರೆಡಿಯಾಗಿ ಬಂದರು. ನಂಗೆ ಒಂದು ಸ್ವಲ್ಪ ಉಸಿರು ಬಂದರೆ ನೀವು ಅದನ್ನು ಕಂಟಿನ್ಯೂ ಮಾಡಿ ಅಂತ ಹೇಳಿದ್ದೀನಿ. ನನಗೆ ಮಾತಾಡಿದ್ರೆ ಉಸಿರು ಬರ್ತಾ ಇದೆ, ಅದು ಹಂಗೇನೆ ಡೆಲಿವರಿ ಹತ್ರ ಬರ್ತಿದ್ದಂಗೆ ಮಾತಾಡಿದ್ರೆ ಉಸಿರು ಬರುತ್ತೆ, ಜಾಸ್ತಿ ಮಾತಾಡೋಕ್ಕಾಗಲ್ಲ ನಾವು. ಆ್ಯಂಡ್ ಇನ್ನೊಂದು ವಿಷಯ ಹೇಳ್ತೀನಿ.
ಮತ್ತು ಇನ್ನೊಂದು 4-5 ಡೇಸ್ ಹೋದರೆ 365 days challenge complete ಆಗುತ್ತೆ. ಸೊ ಹಂಗಾಗಿ ಮಧ್ಯೆ ಈಗ ಲಾಸ್ಟ್ ಫೈನಲ್ ತನಕ ಬಂದ್ಬಿಟ್ಟು ಇನ್ನೇನು ಹತ್ರ ಇದ್ದೀವಿ, ಸೊ ಅವಾಗ ನಾವು ಇವಾಗ ಮಾಡೋಕ್ಕಾಗಲ್ಲ ಅಂತಂದರೆ ಸೊ ಅದು ನಮಗೂ ಇಷ್ಟ ಆಗಲ್ಲ. ಸೊ ಅದಕ್ಕೇ ನಾನು ಹೇಳಿದ್ದು ಇವಳಿಗೆ 365 ಡೇಸ್ ಚಾಲೆಂಜ್ ಏನಿದೆ ಅದನ್ನು ಕಂಪ್ಲೀಟ್ ಮಾಡ್ಬಿಡು, ಆಮೇಲೆ ಬೇಕಾದ್ರೆ ವೀಕ್ಲಿ 1 2 3 ಆ ಥರ ವೀಡಿಯೋಸ್ ಹಾಕೊಂಡ್ಬರ್ವಂತೆ. ಅವಾಗ ಇನ್ನೂ ನಿನಗೆ ಡೆಲಿವರಿದು ಮತ್ತು ಬಾಣಂತದ್ದು ಅವಾಗೆಲ್ಲ ಜಾಸ್ತಿ ಟೈಮ್ ಇರಲ್ಲ, ಯಾಕಂದರೆ ನಿದ್ದೆ ಅದು ಮತ್ತು ರೆಸ್ಟ್ ಮಾಡಬೇಕು ಆ ಥರದ್ದೆಲ್ಲ ಇರುತ್ತೆ. ಸೊ ಹಂಗಾಗಿ ಇವಾಗ 365 ಡೇಸ್ ಚಾಲೆಂಜ್ ಏನಿದೆ ಅದು ಫುಲ್ ಕಂಪ್ಲೀಟ್ ಮಾಡಿಬಿಡೋಣ ಅಂತ. ಸೊ ಇನ್ನೇನು ಒಂದು 4-5 ಡೇಸ್ ಇರ್ಬೋದಲ್ಲಮ್ಮ? ಇನ್ನೊಂದು 4-5 ಡೇಸ್ ಇರ್ಬೋದು, ಈ ಮಂತಲ್ಲಿ ಕಂಪ್ಲೀಟ್ ಆಗುತ್ತೆ.
ಅದಕ್ಕೆ ಮಾಡು ಮಾಡು ಅಂತ ಮೋಟಿವೇಟ್ ಕೊಟ್ಟರು.
ಹೇಳ್ದಂಗೆ ಮಾಡಿಬಿಟ್ಲು.
ನನಗೆ ಏನಂದರೆ ಗಿವ್ ಅಪ್ ಮಾಡಲ್ಲ ನಾನು, ಅಷ್ಟು ಈಸಿಯಾಗಿ ಗಿವ್ ಅಪ್ ಮಾಡಲ್ಲ. ಬಟ್ ನನ್ನ ಹೆಲ್ತ್ ಹಾಗೆ ಇದೆ, ನೀವೇನು ನೋಡ್ತಾ ಇದೀಯ? ಇಷ್ಟು ಕಾಲು ನಾನು ಕೂರೋಕ್ಕಾಗ್ತಿಲ್ಲ, ಇಳಿಯೋಕ್ಕಾಗ್ತಿಲ್ಲ, ಅಷ್ಟು ಕಷ್ಟಪಡ್ತಾ ಇದ್ದೀನಿ ನಾನು. ಏನು ಮಾಡೋಕ್ಕಾಗಲ್ಲ. ಇನ್ನೊಂದು ಏನು ಯಾರೋ ಕಮೆಂಟ್ ಮಾಡಿದರು, ನೀವು ಡೆಲಿವರಿ ಆದಮೇಲೆ ಡೈಲಿ ವ್ಲಾಗ್ ಮಾಡಲ್ವಾ ಅಂತ. ಮಾಡ್ತೀನ,
ಡೈಲಿ ವ್ಲಾಗ್ ಸ್ವಲ್ಪ ಕಷ್ಟ ಆಗುತ್ತೆ ಸ್ಟಾರ್ಟಿಂಗ್ ಅಂತೂ. ಸ್ಟಾರ್ಟಿಂಗ್ 3 ಮಂತ್ಸ್ ತನಕ ಅಂತೂ ಫುಲ್ ಕಷ್ಟ ಆಗುತ್ತೆ. ಅದಾದ್ಮೇಲೆ ಬೇಕಾದ್ರೆ ಟ್ರೈ ಮಾಡ್ಬೋದು.
ಯಾಕಂದರೆ ನಂದು ಎರಡೆರಡು ಒಟ್ಟಿಗೆ ಆಗುತ್ತೆ. ಒಂದು ಡೆಲಿವರಿ, ಇನ್ನೊಂದು ಅಲ್ಲೇ ನಂದು ಆಪ್ರೇಷನ್ ಕೂಡ ಆಗುತ್ತೆ. ಫ್ಯಾಮಿಲಿ ಪ್ಲಾನಿಂಗ್ ಆಪ್ರೇಷನ್ನು ಅಲ್ಲೇ ಆಗೋದ್ರಿಂದ ಸೊ ನನಗೆ ಸ್ವಲ್ಪ ರೆಸ್ಟ್ ಜಾಸ್ತಿನೇ ಬೇಕಾಗುತ್ತೆ. ಆ್ಯಂಡ್ ನಮ್ಮ ಮಮ್ಮಿ ಹೇಳಿದ್ದಾರೆ ಇದು ಚೆನ್ನಾಗಿ ಮಾಡಬೇಕು ಬಾಣಂತನ. ನಾನು ಮೊದಲನೇದ್ರಲ್ಲಿ ಅಷ್ಟು ಬಾಣಂತನ ಮಾಡಿಸ್ಕೊಂಡಿಲ್ಲ, ಬಟ್ ಇದರಲ್ಲಿ ಮಾಡಿಸ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಹೇಗೆ ಮಾಡ್ತಾರೋ ಏನು ಗೊತ್ತಿಲ್ಲ. ಆ್ಯಂಡ್ ಇನ್ನೊಂದು
ಆವಾಗೇನೋ ಕೋವಿಡ್ ಟೈಮ್ ಇತ್ತು, ಅಂದರೆ ಏನು ಅಷ್ಟು ಈಸಿಯಾಗಿ ಆಕ್ಸೆಸಬಲ್ ಇರಲಿಲ್ಲ. ಸೊ ಏನಾದ್ರು ತಿನ್ನಬೇಕು, ಏನಾದ್ರು ತೊಗೊಂಬರ್ಬೇಕು ಅಂದರೆ ಏನು ಅಷ್ಟೊಂದು ಆಕ್ಸೆಸಬಲ್ ಇರಲಿಲ್ಲ. ಸೊ ಇವಾಗಾದರೂ ಫುಲ್ ಎಲ್ಲ ನೀಟಾಗೆಲ್ಲ ಸಿಗುತ್ತೆ, ಆರಾಮಾಗಿ ಆಗುತ್ತೆ ನನ್ನ ಪ್ರಕಾರ. ಆ ಥರ ಏನು ಆಬ್ಸ್ಟಕಲ್ಸ್ ಏನು ಬರಲ್ಲ.
ನನಗೆ ಅದು ಸ್ಯಾಚೆಟ್ ಕುಡಿದಾಗ pain 2 days 1.5 day ಅದು ತಡೀತಾ ಇದೆ, ಆಮೇಲೆ ಮತ್ತೆ ರೀಸ್ಟಾರ್ಟ್ ಆಗ್ತಾನೆ ಇದೆ. ನೋಡಿ, ನೆನ್ನೆ ಮೊನ್ನೆ ಕುಡ್ದಿರೋದು, ನೆನ್ನೆಲ್ಲ ಪೇಯ್ನ್ ಇಲ್ಲ, ಆರಾಮಾಗಿದ್ದೆ, ಕೆಲಸ ಮಾಡಿದೆ. ಬಟ್ ಇವತ್ತು ಪೇಯ್ನ್ ಶುರುವಾಯಿತು.
ಕೆಲಸ ಅಂದರೆ ಜಾಸ್ತಿ ಕೆಲಸ, ಕಡಿಮೆ ಏನಲ್ಲ.
ಇಲ್ಲಿ ನೋಡ್ತಾ ಇರ್ಬೋದು, ಇದೆಲ್ಲ ತೆಗೆದು ಆಲ್ರೆಡಿ ವಾಶ್ ಮಾಡೇ ಬಿಟ್ಟಿದ್ದೀನಿ. ಸೊ ಒಂದು ಪ್ರಮೋಷನ್ಗೆ ಪರ್ಫ್ಯೂಮ್ ಬಂದಿತ್ತು, ತೋರ್ಸೋಣ. ಅಪ್ಪು ಅದು ಗ್ಲಾಸ್ದು ಒಂದು 4 ಪರ್ಫ್ಯೂಮ್ ಕಳಿಸಿದ್ದಾರೆ, ಎಲ್ಲ ಒಂದೇ ಫ್ಲೇವರ್ನ ಕಳಿಸ್ಬಿಟ್ಟಿದ್ದಾರೆ.
ಇಲ್ಲ, ಮೂಸು ನೋಡು.
ನಾನು 4 ಏನು ಇಟ್ಕೊಂಡು ನಾನು ವೀಡಿಯೋ ಮಾಡೋಂಗಿಲ್ಲ,
ಬೇರೆ ಬೇರೆ
ಹ್ಞೂ
ಇಲ್ಲ ಸೇಮ್
ಬೇರೆ ಬೇರೆ
ಹ್ಞೂ
4 ಇಟ್ಕೊಂಡು ಏನು ವೀಡಿಯೋ ಮಾಡೋಂಗಿಲ್ಲ.
ಕೊಡು.
ಸೊ ಒಂದನ್ನು ಮಾತ್ರ ಇಟ್ಕೊಂಡೇನೋ ವೀಡಿಯೋ ಮಾಡಬೇಕು. ಅದು ನನ್ನ ಅಕೌಂಟ್ಗೆ ಹಾಕ್ಕೊಳ್ಳೋಂಗೂ ಇಲ್ಲ, ನಾನು ಯಾವುದೇ ರೀತಿ ಪ್ರಮೋಷನ್ನು ಮಾಡೋಂಗಿಲ್ಲ. ಯಾವುದೋ ಬ್ರ್ಯಾಂಡ್ ಚೆನ್ನಾಗಿದೆ ಸ್ಮೆಲ್ಲು, ಬಟ್ ನಾನು ಈ ಟೈಮಲ್ಲಿ ಸ್ಮೆಲ್ ಕುಡಿಯೋಂಗಿಲ್ಲ. ಸೊ ನಾನು ಪರ್ಫ್ಯೂಮ್ ಕೂಡ ಯೂಸ್ ಮಾಡ್ತಿಲ್ಲ.
ಇಲ್ಲ ತೋರ್ಸು. ಇಲ್ಲ, ಬೇರೆ ಬೇರೆ ಫ್ಲೇವರ್. ಇಲ್ಲಿ CP 63, CP 71. So flavoured ಬಾಕ್ಸ್ ಒಂದೇ ಥರ ಇದೆ, ಬಟ್
ಮೇಲ್ಗಡೆ ಬಾಕ್ಸ್ ಒಂದೇ ಥರ ಇದೆ. ಪ್ರೆಗ್ನೆನ್ಸಿ ಇರೋರು ಯಾರು ಪರ್ಫ್ಯೂಮ್ನ ಯೂಸ್ ಮಾಡಬೇಡಿ, ಬೇಬಿಗೆ ಎಫೆಕ್ಟ್ ಆಗುತ್ತೆ.
ಅಪ್ಪ,
ಸೊ ಅದರಿಂದ ನಾನು ಯೂಸ್ ಮಾಡಲ್ಲ.
ಇಲ್ಲಿ
ನಾನು
ಜಸ್ಟ್ ಅವ್ರಿಗೆ ಇದನ್ನು ವೀಡಿಯೋ ಮಾಡಿ ಕಳಿಸ್ಬಿಟ್ಟು
ನೀನು ಬೇಬಿ ಹಾಕೊಳ್ಳೋಂಗಿಲ್ಲ,
ನಾನು ಹಾಕೋಬೋದು.
ಆರಾಮಾಗಿರೋದು ಅಷ್ಟೇ. ಇದು ಚೆನ್ನಾಗಿ ಬಂದಿದೆ.
ಇಲ್ಲೋಡ, ಇದು
ಹೊಡೆದೋಗ್ಬಿಡುತ್ತಪ್ಪು ಗ್ಲಾಸ್ ಬಾಟಲ್ ಇದು.
ಕೊಡೋಪು
ಇದು ಇಲ್ಲೋಡ.
ಹಾಂ, ಇದು 82, ಇದು ಬೇರೆ ಫ್ಲೇವರು.
ನನ್ನ ಬಾಕ್ಸ್ ಚೆನ್ನಾಗಿದೆ.
ಅದು ಕಲರ್ ಕಲರು
ಇವ್ರಿಗೆ ಆ್ಯಕ್ಚುಲಿ ಪರ್ಫ್ಯೂಮ್ಸ್ ಅಂದರೆ ತುಂಬ ಇಷ್ಟ ಆಗುತ್ತೆ. ಅವಾಗ ಅವಾಗ ಶಾಪಿಂಗ್ ಮಾಡ್ತಾ ಇರ್ತಾರೆ ಅವರು.
ವಿತ್ ಕಲರ್ ಕಲರು.
ಹ್ಞೂ
ಆ್ಯಂಡ್ ಇನ್ನೊಂದೇನೆಂದರೆ, ನಾನು ಏನು ಬೇಡ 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 ಅಂತೀನಿ, ಪ್ರಮೋದ್ ಅವ್ರು ಅದನ್ನೇ ಮಾಡ್ತಾರೆ. ಸೊ ಏನು ಮಾಡ್ತಾಯಿದ್ದೀರ?
<laughs> ಸೊ ಒಂದು ಸ್ಮಾಲ್ ಅಂದರೆ, ಸ್ಮಾಲ್ ಅಂದರೆ ಮೆಟರ್ನಿಟಿ ಫೋಟೋಶೂಟ್ ಮಾಡ್ಸೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಅಂದರೆ ಇವಳು ಸೀಮಂತ ಬೇಡ, ಫೋಟೋಶೂಟಾರು ಮಾಡಿಸ್ಕೊಳ್ಳೋಣ ಅಂತ ಫಸ್ಟ್ ಅಂದಿದ್ಲು. ಇಲ್ಲ, ಸೀಮಂತನೇ ಮಾಡೋಣ, ಸೊ ಫೋಟೋಶೂಟು ಮಾಡಿಸ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ವಿ. ಬಟ್ ಇವಾಗ ಯಾಕೋ ನನಗೆ ಇವಳು ಆಡ್ತಿರೋದು ನೋಡಿದ್ರೆ ಸೀಮಂತ ಆಗುತ್ತೋ ಆಗಲ್ವೋ ಅಂತ ನನಗೆ ಯಾಕೋ ಇದಾಗ್ತಿದೆ. ನಾವು ಅಂದ್ಕೊಂಡಿದ್ದೀವಿ ಇದು ಧನುರ್ಮಾಸ ಮುಗಿದ್ಮೇಲೆ ಅಂತ. ಸೊ 15th ಆದಮೇಲೆ, ಜಾನ್ವರಿ 15th ಆದಮೇಲೆ. ಇವಾಗೇನೆ ಆಗಲ್ಲ ಆಗಲ್ಲ ಅಂತ ಅಂತಿದ್ದಾಳೆ. ಸೊ 2 ದಿನಕ್ಕೆ, 3 ದಿನಕ್ಕೇನೆ, ಇನ್ನು 15 ಡೇಸ್, ಒನ್ ಮಂತ್ ತಡಿತಾಳ ಅನ್ನೋದೇ ಡೌಟು ನನಗೂ. ಸೊ ಈ ಸಲ ಮಂಗಳವಾರ ಮತ್ತೆ ಇವಾಗ ಚೆಕಪ್ ಇದೆ, ಡಾಕ್ಟರ್ ಚೆಕಪ್ಪು. ಅವಾಗ ಸ್ಕ್ಯಾನಿಂಗೂ ಅವಾಗೇ ಮಾಡ್ತಾರೆ ಏನೋ ಗೊತ್ತಿಲ್ಲ.
ಸ್ಕ್ಯಾನಿಂಗ್.
ಬಟ್ ನೆಕ್ಸ್ಟ್ ಇನ್ನೊಂದ್ಸಲ ಬರೀತಾರೆ.
ಅಂದರೆ ನಾನು ನೋಡೋದು ನೋಡಿದ್ರೆ ಅವತ್ತೇ ಮಾಡ್ತಾರೆ ಅಂತ ನನಗೆ ಅನ್ನಿಸ್ತಾ ಇದೆ.
ಅಪ್ಪು, ಸ್ಕ್ಯಾನಿಂಗ್ ಬರೆದ್ರೆ ಅಲ್ಲೇ ಮಾಡಿಸ್ಕೊಂಡು ನೋಡಬೇಕು. ನಮ್ದು ಏನಿದೆ ಅಂತ ಹೇಳಿದ್ರೆ ಅವರು ಅವಾಗ ಹೇಳ್ತಾರೆ, ಏನಾದ್ರು ಇನ್ನೂ ಪೇಯ್ನ್ ತಡಿಬೋದಾ ಇಲ್ಲ ಫಾಲ್ಸ್ ಪೇನ್ ಇದು ಏನು ಅಂತ ಕರೆಕ್ಟಾಗಿ ಗೊತ್ತಾಗುತ್ತೆ ನಮಗೆ ಮಂಗಳವಾರ. ಸೊ ಅದಕ್ಕೆ ಅಟ್ಲೀಸ್ಟ್ ಸೀಮಂತ ಮಾಡೋಕ್ಕಾಗಿಲ್ಲ ಅಂದ್ರೂ ಫೋಟೋಶೂಟಾರು ಮಾಡಿಸ್ಕೊಂಬಿಡೋಣ ಅಂತ ಅಂದ್ಬಿಟ್ಟು ಆಲ್ರೆಡಿ ಪ್ಲ್ಯಾನ್ ಮಾಡಿ ಇವತ್ತೆಲ್ಲ ಬೆಳಗ್ಗೆಯಿಂದ ಸಂಜೆ ತನಕ ಅದೇ ನಡೀತು ಆಲ್ಮೋಸ್ಟು ಫೋಟೋಶೂಟ್ ಪ್ರಿಪ್ರೇಷನ್ನು. ಸೊ ಇದು ಆಲ್ರೆಡಿ ಎಲ್ಲ ಬುಕ್ ಮಾಡ್ಕೊಂಡಿದ್ದೀವಿ, ಮೇಕ್ ಓವರು ಮತ್ತು ಯಾವುದು ಗೌನು, ಫೋಟೋಗ್ರಾಫರು ಎಲ್ಲ ಬುಕ್ ಆಗಿದೆ.
ಗೌನು, ಫೋಟೋಗ್ರಾಫರು.
ಸೊ ಅವ್ರಿಗೆ ಇನ್ನೂ ಡೇಟ್ ಕನ್ಫರ್ಮ್ ಮಾಡಿಲ್ಲ, ಯಾಕಂದರೆ ನಾವು ಡಾಕ್ಟರ್ ಸಜೆಷನ್ ತಗೊಳ್ಳೋಣ, ಸೊ ನಾಳಿದ್ದು ಹೋದಾಗ ಏನಂತಾರೋ ಅಂತ. ಅದಕ್ಕೆ ಯಾರಿಗೂ ಇನ್ನೂ Confirm ಮಾಡಿಲ್ಲ ಡೇಟ್.
Jan first week.
ನಾವು ಜಾನ್ ಫಸ್ಟ್ ವೀಕ್ ಅಂತ ಅನ್ಕೊಂಡಿದ್ದೀವಿ, ಜಾನ್ 5th ಆದಮೇಲೆ ಅಂತ. ಯಾಕಂದರೆ 1 ಟು 5 ಅಂದರೆ ಜಾನ್ವರಿ ಫಸ್ಟ್ ವೀಕಲ್ಲಿ ಸೊ ಎಲ್ಲರೂ ಬ್ಯುಸಿ ಇರ್ತಾರೆ. ನ್ಯೂ ಇಯರ್ಸ್ ಅಂದರೆ ಅವ್ರವ್ರದ್ದೇ ಆದ ಪ್ಲ್ಯಾನ್ಸ್ ಅಂತೂ ಇದ್ದೇ ಇರುತ್ತೆ. January 30, sorry, December 30th, January 1st, 2nd ಎಲ್ಲಾರು ಹೊರಗಡೆ ಹೋಗಿರ್ತಾರೆ ಮತ್ತು ಅವ್ರದ್ದು ಪ್ಲ್ಯಾನ್ಸ್ ಇರುತ್ತಲ್ವ. ಸೊ ಹಂಗಾಗಿ ನಾವು ಜಾನ್ 5th ಆದಮೇಲೆ ಅಂತ ಅನ್ಕೊಂಡಿದ್ದೀನಿ ನಾನು. ಸೊ ಜಾನ್ 5th ಆದಮೇಲೆ ಅವ್ರಿಗೂ ಡೇಟ್ ಕನ್ಫರ್ಮ್ ಮಾಡಿಬಿಟ್ಟು ಇಲ್ಲೇ ಮೈಸೂರು ಸುತ್ತಮುತ್ತ.
But ಫೋಟೋಗ್ರಾಫರು 3 ಡೇಸ್ ಇರಲ್ಲ. ಸೊ ನಾವು ಜಾನ್ 5th R 6th ಆ ಥರ ಮಾಡ್ಕೋಬೇಕಾಗುತ್ತೆ. ಸೊ ನಾನು ಈ
ಥೀಮ್ಸ್ ಎಲ್ಲ ಹೇಳಿದ್ದಾರೆ, ಎಕ್ಸ್ಪ್ಲೈನ್ ಆಗಿದೆ ನಮಗೂ.
ಈ ಗೌನು ನಾನು
ಒಂದಷ್ಟು ಥೀಮ್ಸ್ನ ಅವ್ರಿಗೂ ಹೇಳಿದ್ದೀವಿ. ಸೊ ಅವರು ಒಂದಷ್ಟು ಸಜೆಷನ್ಸ್ ಕೊಟ್ಟಿದ್ದಾರೆ, ನೋಡೋಣ ಹೆಂಗಾಗುತ್ತೆ ಅಂತ.
ರೆಡ್ಡಲ್ಲಿ ಹೇಳಿದ್ದೀನಿ ಅದನ್ನು. ಅವ್ರು ಹೇಳ್ತಾ ಇದ್ದಾರೆ, ಸೊ ಇವಾಗಿರೋದು ಬೇಡ ನಿಮಗೆ, ಸೊ ನಾನೇನೆ ನಿಮಗೆ ಏನು ಕಸ್ಟಮೈಸ್ ಮಾಡಿಕೊಡ್ತೀನಿ, ನಿಮ್ಗೆ ಯಾವ ಥರ ಬೇಕು ಹೇಳಿ, ಸೊ ಅದೇ ಕಲರಲ್ಲಿ ನಾನು ಕಸ್ಟಮೈಸ್ ಮಾಡಿಕೊಡ್ತೀನಿ ಅಂದರು. ಸೊ ಈ ಗೌನನ್ನು ನಾನು ರೆಡ್ ಕಲರಲ್ಲಿ ಹೇಳಿದ್ದೀನಿ. ಮತ್ತು ಇನ್ನೊಂದು ಇವ್ರಿಗೂ ಬರುತ್ತೆ, ಸೇಮ್ ಬ್ಲೇಸರ್ ಕೂಡ ಅವರೇ ಪ್ರೊವೈಡ್ ಮಾಡ್ತಾರೆ. ಅಪ್ಪು ಮಾತ್ರ ನಾವು ಶಾಪಿಂಗ್ ಮಾಡಬೇಕಾಗುತ್ತೆ, ಇದೊಂದು ಹೇಳಿದ್ದೀನಿ. ಸೊ ಇವೆರಡನ್ನ ಹೇಳಿ ಕಲರು ಇದೇನಾದ್ರು ನಾನು ಕಲರ್ ಹೇಳಿಲ್ಲ, ಸೊ ಅವರೇ ಕಸ್ಟಮೈಸ್ ಮಾಡ್ತಾರೆ. ಇದು ಮಾತ್ರ ರೆಡ್ಡಲ್ಲಿ ಬೇಕು ಅಂದಿದ್ದೀನಿ. ಮತ್ತು ಅದ್ರ ಜೊತೆಗೆ ಒಂದು ಸ್ಯಾರಿ ಇಲ್ಲಿ ಫೋಟೋಶೂಟ್ ಮಾಡೋಣ ಅಂದ್ಬಿಟ್ಟು ಮೇಕಪ್ ಆರ್ಟಿಸ್ಟ್ಗೆ ಈ ಸಲ ನಾನು ಚೇಂಜ್ ಮಾಡಿದ್ದೀನಿ. ನಾನು ಸೀಮಂತಕ್ಕೆ ಬೇರೆಯವ್ರಿಗೆ ಹೇಳಿದ್ದೀನಿ, ಫೋಟೋಶೂಟ್ಗೆ ಇವಾಗ ಬೇರೆಯವ್ರಿಗೆ ಹೇಳಿದ್ದೀನಿ. ಸೊ ಅವ್ರು ನನ್ನ ಹತ್ರ ವರ್ಕ್ ಮಾಡಬೇಕು ಅಂತ ಆಸೆ ಇತ್ತು ಅಂತ ಹೇಳಿದರು ನನ್ನ ತಂಗಿ ಹತ್ರ. ಸೊ ಓಕೆ ಫೈನ್, ಮಾಡಿಸೋಣ ಅವ್ರ ಹತ್ರ ಅಂದ್ಬಿಟ್ಟು ಅವ್ರಿಗೆ ಇವತ್ತೆಲ್ಲ ಹೇಳಿ, ನನಗೆ ಹೇರ್ ಸ್ಟೈಲೆಲ್ಲ ಓವರಾಗಿ ಬೇಡ, ಜಸ್ಟ್ ಸಿಂಪಲ್ಲಾಗಿ ನನಗೆ ಸಾಕು ಅಂತ ಹೇಳಿದ್ದೀನಿ. ಸೊ ಮೂರು ಏನಕ್ಕೆ ಅಂತ ಹೇಳಿದ್ರೆ, ನಾನು ಅಷ್ಟು ಕೆಪಾಸಿಟಿ ಇರುತ್ತಾ ನಮಗೆ ನಿಂತ್ಕೊಂಡು?
ಆಮೇಲೆ ಅವರೂ ಅಂದರು ಮಾರ್ನಿಂಗ್ 6 ಇಂದ ಒಂದು 10 ಓ ಕ್ಲಾಕ್ ಕ್ಲೋಸ್ ಮಾಡ್ಬಿಡೋಣ ಸರ್, ಅವ್ರಿಗೂ ಆಗಲ್ಲ ಜಾಸ್ತಿ ಇದು ಮಾಡೋದಕ್ಕೆ ಅಂತ ಹೇಳಿದ್ರು. ಸೊ ಅದರಲ್ಲಿ ಒಂದು 4 to 5 costumes ಅಂತ ಅಂದ್ಕೊಂಡಿದ್ದೀವಿ. ಸೊ ನೋಡಬೇಕು ಆ ಡೇಲಿ ಹೆಂಗಾಗುತ್ತೋ ಅಂತ.
ನಾನು 3 ಅಂದ್ಕೊಂಡಿದ್ದೀನಿ, ಇವರು ಅದೇ ವೆಸ್ಟರ್ನಲ್ಲೆಲ್ಲ ಟ್ರೈ ಮಾಡೋಣ ಅಂತ. ಸೊ ಇಲ್ಲೇ ವರ್ಣ ಲ್ಯಾಕಲ್ಲಿ ಫಿಕ್ಸ್ ಆಗಿದೆ. ಸೊ ಫೋಟೋಶೂಟ್ ಆಗೋ ಗಂಟ ನಾವು ಮಾತಾಡಿದ್ರೆ ಅಷ್ಟರಲ್ಲಿ ನಂದೆಲ್ಲ ಕೆಲಸನ ಮುಗ್ದಿರುತ್ತೆ, ಆ ಹೋಪ್ ಅಲ್ವಾ?
ಹ್ಞೂ ಹೌದು.
ಅಷ್ಟರಲ್ಲಿ ನಾನೆಲ್ಲ ಮುಗಿಸಿರ್ತೀನಿ ಕಮಿಟ್ಮೆಂಟ್ಸು. ಸೊ ನಮ್ಮದೊಂದಷ್ಟು ಕೆಲಸಗಳು, ನನ್ನೊಂದಷ್ಟು ಆಸೆಗಳು ಎಲ್ಲ ಕಂಪ್ಲೀಟ್ ಆಗಿರುತ್ತೆ. ಅಷ್ಟರಲ್ಲಿ ಫೋಟೋಶೂಟು ಮುಗ್ದಿರುತ್ತೆ. ಆಮೇಲೆ ಆದರೆ ಏನೂ ಪ್ರಾಬ್ಲಮ್ ಇಲ್ಲ. ಯಾಕಂದರೆ ನಾನು ಆಲ್ರೆಡಿ ಮುಖ ಎಲ್ಲ ಸಣ್ಣ ಆಗ್ತಿದ್ದೀನಿ, ತುಂಬ ವೀಕ್ ಆಗ್ತಿದ್ದೀನಿ, ಸಣ್ಣ ಆಗ್ತಾಯಿದ್ದೀನಿ. ನನಗೆ ಅನ್ನಿಸ್ತಾ ಇದೆ, ಏನು ಹಿಂಗೆ ಆಗ್ಬಿಟ್ನಲ್ಲ ನಾನು ಅಂತ ಹೇಳಿ. ಏನು ಮಾಡೋಕ್ಕಾಗಲ್ಲ. ಅಷ್ಟೇ ಗೈಸ್ ಇವತ್ತಿನ ಅಪ್ಡೇಟ್ ಇಷ್ಟೇ. ನಮ್ಮ ಮಮ್ಮಿ ಬೆಳಗ್ಗೆ ಬಂದಿದ್ದರು. ಸೊ ಅದನ್ನು ವಿಡಿಯೋ ಕ್ಲಿಪ್ಪಿಂಗ್ ಆ್ಯಡ್ ಮಾಡ್ತೀನಿ ನಾನು. ಬೆಳಗ್ಗೆ ಬಂದು ಏನು ಕೊಟ್ಟು ಹೋಗಿದ್ದಾರೆ?
ತುಪ್ಪ.
ಅಷ್ಟೇನಾ?
ತುಪ್ಪ ಅಷ್ಟೇ ನೋಡಿದ್ದು ನಾನು, ಇನ್ನೇನು ನೋಡಿಲ್ಲ.
ತುಪ್ಪ ಖಾಲಿ ಆಗಿತ್ತು. ಅದು ಜೀರಿಗೆ ಕಷಾಯ ಮಾಡ್ಕೊಳ್ಳೋಕ್ಕೆ ಆ್ಯಕ್ಚುಲಿ ತುಪ್ಪ ಯೂಸ್ ಮಾಡಬೇಕಲ್ವ, ಸೊ ಅದನ್ನು ಕುಡಿತಾರು ಅಂತ ಹೇಳಿದರು ಮಮ್ಮಿ. ಅದಕ್ಕೆ ತುಪ್ಪ ಇರಲಿಲ್ಲ, ಬೆಣ್ಣೆ ಇಕ್ಸಿ ಕರಗಿಸಿ ತಂದು ಕೊಟ್ಟಿದ್ದಾರೆ. ಪರ್ಫ್ಯೂಮ್ ಏನು ಇಷ್ಟೊಂದು ಸ್ಮೆಲ್ ಯಾರು ಹಾಕ್ಕೊಂಡ್ರು?
ಇವರು.
ತುಪ್ಪ ಕೊಟ್ಟು ಬೆಳಗ್ಗೆ ಬಂದರು, ಮಧ್ಯಾಹ್ನ ಎಲ್ಲ ರಿಟರ್ನ್ ಆಗ್ಬಿಟ್ರು ನಮ್ಮ ಮಮ್ಮಿ. ನಮ್ಮ ಮಮ್ಮಿ ಬಾಣಂತನದಲ್ಲಿ ಹಿಂಗೆ ಎಗ್ರ್ಕೊಬಿಟ್ರೆ ಏನಪ್ಪ ಮಾಡೋದು ಅನ್ನಿಸ್ತಾ ಇದೆ. ಮಮ್ಮಿ ನಗ್ತಾರೆ ಹೇಗಾದರೆ.
ಏನು ನಾರ್ಮಲ್, ಅದ್ರಲ್ಲಿ ಏನಿದೆ? ಈಗ ನಾವು ಮೂರು ಜನ, ಎಕ್ಸ್ಟ್ರಾ ಒಬ್ರು ಆ್ಯಡ್ ಆಗ್ತಾರೆ ಅಷ್ಟೇ, ಅದು ಬಿಟ್ಟು ಬೇರೆ ಏನು ಆ ಥರ ಏನಿಲ್ಲ.
ನಮ್ಮ ಮಮ್ಮಿ ಹೋಗ್ಬಾರ್ದು ಅಂತಲೇ ನಾನು ಏನು ಪ್ಲ್ಯಾನ್ ಮಾಡ್ತಿದ್ದೀನಿ ಅಂದರೆ, ಅದಕ್ಕೆ ಆ ಮನೆ ರೆಡಿ ಮಾಡಿಸ್ತಾ ಇದ್ದೀನಿ. ನಮ್ಮ ಮಮ್ಮಿ ರಿಟರ್ನ್ ಹೋಗೋಕ್ಕೆ ಆಗಬಾರ್ದು, ಅಲ್ಲಿ ಹೆಂಗೆ ಮಲ್ಕೋತಾರೆ, ಆಗೋದಿಲ್ಲ. ಸೊ ಆ ಮನೆ ಎಲ್ಲ ನಂಗೆ ಗಿಲಾವ್ ಮಾಡಿಸ್ಬಿಟ್ರೆ ನಮ್ಮ ಮಮ್ಮಿ ಹೋಗೋಕ್ಕಾಗಲ್ಲ.
ಸೊ ಅಲ್ಲಿ ನಾನು ಕ್ಲೋಸ್ ಮಾಡಿದ್ದೀನಲ್ವ ಅದು.
ಇದು ಗುಡ್ ನೈಟ್ ಹಾಕ್ಬಿಡೋಪು, ನಮ್ಮ ಮಮ್ಮಿ ಹೋಗೋಕ್ಕಾಗಲ್ಲ ಅನ್ನೋ ಪ್ಲ್ಯಾನಲ್ಲೇ ನಾವು ಈಗ ಮನೆ ರೆಡಿ ಮಾಡ್ಸೋಕ್ಕೇ ನಾವು ಮುಂದಾಗಿದ್ದೀವಿ. ಸೊ ಅದರಲ್ಲಿ ಏನಂದರೆ ನಾನು ಆಫ್ ಹಾಕಬೇಕು ಅಮೌಂಟು, ಪ್ರಮೋದ್ ಅವ್ರು ಆಫ್ ಹಾಕಬೇಕು ಅಂತ ಅದು ಮಾತುಕತೆ ಆಗಿದೆ. ಸೊ ಯಾಕಂದರೆ ನಾವೆಲ್ಲದರಲ್ಲೂ ಶೇರ್ ಮಾಡ್ತೀವಿ.
ಏನೇ ವಿಷಯ ಆಗಿರ್ಬೋದು, ಹಾಸ್ಪಿಟಲ್ ಆಗಿರ್ಬೋದು ಅಥವಾ ಕನ್ಸಲ್ಟೇಷನ್ಗೆ ಹೋಗೋದಾಗಿರ್ಬೋದು, ಸ್ಕ್ಯಾನಿಂಗ್ ಆಗಿರ್ಬೋದು, ಏನೇ ಮನೇಲಿ ಖರ್ಚು ವೆಚ್ಚ ಆಗಿರ್ಬೋದು, ಅಪ್ಪು ಸ್ಕೂಲ್ ಫೀಸ್ ಆಗಿರ್ಬೋದು, ನನ್ನ ಡೆಲಿವರಿಗೆ ಬಿಲ್ ಆಗ್ತಿದೆಯಲ್ಲ ಅದರಲ್ಲಾಗಿರ್ಬೋದು, ಎಲ್ಲದರಲ್ಲೂ ನಾವು ಈಕ್ವಲ್ ಶೇರ್ನ ಮಾಡ್ತೀವಿ.
ಪಕ್ಕದ
ನೀನು ಅರ್ಧ ಹಾಕಬೇಕು, ನಾನು ಅರ್ಧ ಹಾಕಬೇಕು. ಯಾಕಂದರೆ ನೀನು ಮಾಡಿದೆ ಅಂತ ನಾನು ಹೇಳ್ಬಾರ್ದು, ನೀನು ಮಾಡಿದೆ ಅಂತ ಅವರು ಹೇಳ್ಬಾರ್ದು. ಸೊ ಆ ರೀತಿ ನಾವು ಶೇರಿಂಗಲ್ಲಿ ಬ್ಯಾಲೆನ್ಸ್ ಆಗಿ ಹೋಗ್ತಾ ಇದ್ವಿ. ಸೊ ಈಗ ಏನೇ ಒಂದು ಲೋನ್ ಕಟ್ಟಬೇಕು ಅಂದರೂ ಅಷ್ಟೇ, ಅವ್ರು ಅರ್ಧ ಹಾಕ್ತಾರೆ, ನಾನು ಅರ್ಧ ಹಾಕ್ತೀನಿ. ಸೊ ಯಾರ ಮನೇಲಿ ಲೋನ್ ಇರಲ್ಲ, ಸಾಲ ಇರಲ್ಲ, ಎಲ್ಲರ ಮನೇಲೂ ಇದ್ದೇ ಇರುತ್ತೆ.
ಮಿಡಲ್ ಕ್ಲಾಸ್ ಜೀವನ ಅಂದರೆ ಹಿಂಗೇನೆ, ಏನು ಮಾಡೋಕ್ಕಾಗಲ್ಲ.
ಹಾಗೇನೆ ಏನು ಮಾಡೋಕ್ಕಾಗಲ್ಲ. ಇವಾಗ ಲೋನ್ ಕಟ್ಟಬೇಕು ಅಂದರೂ ಅಷ್ಟೇ, ಇಬ್ಬರು ಡಿಸೈಡ್ ಆಗಿರ್ತೀವಿ. ಈಗ ಅವ್ರು ಅರ್ಧ ಕಟ್ತಾ ಇದ್ದಾರೆ, ನಾನು ಅರ್ಧ ಕಟ್ತಾ ಇದ್ದೀನಿ. ಸೊ ಅದೇ ರೀತಿ ಈಕ್ವಲ್ ಆಗಿ ಬ್ಯಾಲೆನ್ಸ್ ಆಗಿ ಹೋಗ್ತಾ ಇದೆ. ನೋಡೋಣ, ಊಟಕ್ಕೆ ಏನು ಮಾಡ್ತೀಯ? ಇಷ್ಟು ರೆಡಿಯಾಗಿ ಕೂತಿರೋದೇ ನಿಜವಾಗ್ಲೂ ನಂಗೆ ರೆಡಿ ಆಗೋಕ್ಕೂ ಇಷ್ಟ ಆಗ್ತಿಲ್ಲ.
ಏನೋ ಆರೂವರೆ
ಥರ ಹೆಂಗೆ ಆಗೋಗಿದ್ದೀನಿ ಅಂದರೆ ಏನೂ ಹಾಕೋಬಾರ್ದು, ಈ ಕಿವಿನೂ ಹಾಕೋಬಾರ್ದು ಅನಿಸುತ್ತೆ, ಏನೂ ಹಾಕೊಳ್ತಿಲ್ಲ. ಇವರೇ ಎಲ್ಲ ತಂದು ಕೊಟ್ರು ನನಗೇನು ಬೇಡ ಅಂತಲೇ ಫೀಲ್ ಆಗುತ್ತೆ. ಸೊ ಫೋಟೋಶೂಟ್ ಒಂದು ಆಗುತ್ತೆ. ಸೊ ನಾನು ಹೇಳಿದ್ದೀನಿ ಪ್ರಮೋದ್ ಅವ್ರಿಗೆ, ಅಲ್ಲೇ ಆಲ್ಬಮನ್ನು ಕೂಡ ಮಾಡಿಸ್ಕೊಡು ಅಂತ.
ಮಾಡಿಸ್ಕೋಬೇಡ ಅಂತ.
ಸೊ ಅವ್ರು ಹೇಳಿದ್ದಾರೆ ಒಂದು ಸ್ಟುಡಿಯೋದು ವಿಡಿಯೋ ಮಾಡಿಕೊಡಿ ನಮಗೆ ಕೊಲಾಬಿ ಅಂತ. ಸೊ ಕಿಶೋರ್ ಅವ್ರು ನಮಗೆ ಶೂಟ್ ಮಾಡಿಕೊಡ್ತಾ ಇದ್ದಾರೆ ಅಂದರೆ ನಾವು ಅವ್ರಿಗೆ ಮಾಡಿಕೊಡೋದ್ರಲ್ಲಿ ತಪ್ಪೇನಿಲ್ಲ. ಸೊ ಅದೆಲ್ಲ ಒಪ್ಕೊಂಡು ಎಲ್ಲ ಡೀಲ್ ಆಗಿದ್ದಾರೆ.
ಬಟ್ ಡೇಟ್ ಒಂದು ಕನ್ಫರ್ಮ್ ಮಾಡಬೇಕಷ್ಟೆ.
ಡೇಟ್ ಒಂದು ಕನ್ಫರ್ಮ್ ಆಗಿಲ್ಲ,
ಮಂಗಳವಾರ ನಾವು ಇದಕ್ಕೆ ಹೋದ್ಮೇಲೆ ಡೇಟ್ ಕನ್ಫರ್ಮ್ ಮಾಡಬೇಕು.
ಡೇಟ್ ಕನ್ಫರ್ಮ್ ಮಾಡ್ತೀವಿ. Because ನಂಗೆ ಗೌನ್ ಕೂಡ ಸ್ಟಿಚ್ ಆಗಿ ಅಷ್ಟರಲ್ಲಿ ಬರಬೇಕು.
ಹ್ಞೂ.
ಅದನ್ನು ನೋಡಿಕೊಂಡು ನಾನು ಪ್ಲ್ಯಾನ್ ಮಾಡಿ ಶೂಟ್ ಮುಗಿಸಿ ಮತ್ತೆ ನಾನು ಪಾಪ ಅವ್ರಿಗೆ ರಿಟರ್ನ್ ಕೊಡಬೇಕಾಗುತ್ತೆ. ಅದೇನಾರು ಗೌನ್ ನನ್ನನ್ನು ನೋಡಿ ಇನ್ನೊಂದಷ್ಟು ಜನ ಏನಾರು ಬೈ ಮಾಡಿದ್ರೆ, ಅಂದರೆ ರೆಂಟಿಗೆ ತೊಗೊಂಡ್ರೆ, ಸೊ ಪಾಪ ನಿಮಗೂ ಲೇಟ್ ಆಗುತ್ತೆ ಆ ಡ್ರೆಸ್ನ ಹಾಕ್ಕೊಳ್ಳಿಕ್ಕೆ. ಆದಷ್ಟು ಬೇಗ ನಾನು ಶೂಟ್ ಮುಗಿಸಿ ಅವ್ರಿಗೆ ಆ ಗೌನ ಪ್ರೊವೈಡ್ ಮಾಡಬೇಕಾಗುತ್ತೆ. ಸೊ ನೋಡೋಣ ಗೈಸ್, ಕೇಳ್ತಿದ್ರಲ್ಲ ಫೋಟೋಶೂಟ್ ಫೋಟೋಶೂಟ್ ಅಂತ, ಫೈನಲಿ ಫೋಟೋಶೂಟ್ನ ಮಾಡಿಸ್ಕೊತಾ ಇದ್ದೀನಿ. ನಮ್ಮ ಮಮ್ಮಿದು ಒಂದಷ್ಟು ಕ್ಲಿಪ್ಪಿಂಗ್ಸ್ ಇದೆ, ನೋಡಿಕೊಂಡು ಬನ್ನಿ. ನಮ್ಮ ಮಮ್ಮಿ ಬಂದಿದ್ದರು JP ನಗರ ಲಾಸ್ಟ್ ಸ್ಟಾಪ್ಗೆ, ಅದಕ್ಕೆ ಕರ್ಕೊಂಬರೋಣ ಅಂದ್ಬಿಟ್ಟು ನಾನು ಪ್ರಮೋದ್ ಅಪ್ಪು ಹೋಗ್ತಾ ಇದ್ದೀವಿ. ನಮ್ಮ ಮಮ್ಮಿ ಅಪ್ಪನೂ ಕರ್ಕೊಂಡು ಬಾ ಅಂದರು, ಅದಕ್ಕೆ ಕಾರಲ್ಲೇ ಹೋಗೋಣ ಅಂದ್ಬಿಟ್ಟು ಬಂದ್ವಿ. ನಮ್ಮ ಮಮ್ಮಿ ಅಪ್ಪುಗೆ ಏನಾದ್ರು ಕೊಡಿಸ್ಬೇಕು ಕೊಡಿಸ್ಬೇಕು ಅಂದಿದ್ರು, ಬಟ್ ಅವನು ಏನೂ ತೊಗೊಳೋದ್ರಲ್ಲಿ ಮೈಂಡ್ ಇರಲಿಲ್ಲ. Because ಅವನಿಗೆ ಕಾರ್ ಬಂದಮೇಲೆ ಅವ್ನಿಗೆ ಏನೂ ಬೇಡ ಅಂತಲೇ ಅನ್ನಿಸ್ತಾ ಇದ್ದೆ. ಹಾಗೂ ಕರ್ಕೊಂಡೋಗಿ ಐಸ್ ಕ್ರೀಮ್ ಎಲ್ಲ, ಅಪ್ಪು ಐಸ್ ಕ್ರೀಮ್ ತಿಂದ, ಐಸ್ ಕ್ರೀಮ್ ಎಲ್ಲ ತೆಗೆಸ್ಕೊಂಡು ಬಂದಿದ್ದಾನೆ. ನೋಡಿ ಇವಾಗ ವೀಡಿಯೋದಲ್ಲಿ ಹೇಳುವಾಗ ಗೊತ್ತಾಯಿತು, ನಾನು ಐಸ್ ಕ್ರೀಮ್ ತಿಂದರೆ ಫ್ರಿಡ್ಜಲ್ಲಿ ಇಟ್ಟಿದ್ದಾನೆ. ಹಿಂಗೆ ನಂಗೆ ಸ್ಟಮಕ್ ಪೇಯ್ನ್ ಇದೆಯಲ್ಲ, ಚೆನ್ನಾಗಿ ತಿಂದ್ಬಿಡ್ತೀನಿ ನಾನು, ಅವನು ಕೊಡೋಲ್ಲ. ಅವ್ನಿಗೆ ಕಾರ್ ಇದೆಯಲ್ಲ, ಕಾರೇ ಅವ್ನಿಗೆ ಊಟ ತಿಂಡಿ ಆ ಸ್ನ್ಯಾಕ್ಸ್ ಎಲ್ಲ
ರಾತ್ರಿ ಏನು ಮಾಡಿದೆ ಹೇಳು?
<laughs> ರಾತ್ರಿ ಫುಲ್ಲು ಅವನು ಗೈಸ್ ನೈಟಲ್ಲೆಲ್ಲ ಫುಲ್ ಕಾರ್ನೇ ಕನ್ವರ್ಸ್ತಾ ಇದ್ದ, ನಿದ್ದೆನೇ ಕೊಟ್ಟಿಲ್ಲ ಗೈಸ್. ಎದ್ದೇಳೋದು, ಕಾರು ಅನ್ನೋದು, ಇದು ಕೊಡಿ ಅನ್ನೋದು, ಅದು ಕೊಡಿ ಅನ್ನೋದು. ಸೊ ಇದೇ ಮಾಡಿ ನಂಗೆ ನೈಟ್ ಇವತ್ತು ಎಷ್ಟು ನಿದ್ದೆ ಬರ್ತಾಯಿತ್ತು. ಬಟ್ ಆ ನಿದ್ದೆ ಎಲ್ಲ ಹಾಳು ಮಾಡಾಕ್ಬಿಟ್ಟ. ನನಗೆ ಫುಲ್ ಕೋಪ ಬರ್ತಾಯಿತ್ತು, ಹೊಡೆದಾಕ್ಬಿಡೋಣ ಅನ್ನೋಷ್ಟು ಕೋಪ. ಆಮೇಲೆ ಅಪ್ಪು ಮಲ್ಕೊ ಅಂದ್ಕೊಂಡು ಪ್ರಮೋದ್ ಅವ್ರು ಹೇಳ್ತಾಯಿದ್ರು. ಸೊ ಆಮೇಲೆ ಮಲ್ಕೊಂಡು ಹಂಗೂ ಒಂದು 3-4 ಸಲನೇ ಎದ್ದ ಅವನು. ಸೊ ಟಿಫನ್ಗೆ ಬಂದು ಮಸಾಲ ದೋಸೆ ಮಾಡಿದ್ರು, ಅಂದರೆ ಏನು ಮಸಾಲೆ ಹಾಕಿ ದೋಸೆನ ಮಾಡಿದರು ಪ್ರಮೋದ್ ಅವರು. ಚೆನ್ನಾಗಿತ್ತು, ನಮ್ಮ ಮಮ್ಮಿಗೆ ಹಾಕ್ಕೊಡ್ತಾ ಇದ್ವಿ. ಅಣ್ಣ ದೊಡ್ಡ ನಮಸ್ಕಾರ. ಕಾರ್ ಯಾಕಾದರೂ ತಂದು ಕೊಟ್ಬಿಟ್ಟು ಹುಚ್ಚಿಡಿತಾ ಇದೆ ಗೈಸ್, ಅಷ್ಟು ಹುಚ್ಚಿಡಿಸ್ತವನೆ. ಅದರಲ್ಲಿ ಸಾಂಗ್ ಎಲ್ಲ ಹಾಕೋಬೋದು, ರಿಮೋಟ್ ಕಂಟ್ರೋಲು, ಬ್ಲೂಟೂತ್ ಕನೆಕ್ಷನ್ ಮಾಡ್ಕೊಂಡಾರು ಮೊಬೈಲಲ್ಲಿ ಆಪ್ರೇಟ್ ಮಾಡ್ಬೋದು, ಎಲ್ಲ ಇದೆ. ಸೊ ಅದೊಂದು ವೀಡಿಯೋ ಒಂದಿನ ವೀಡಿಯೋ ಮಾಡ್ತೀನಿ ಅದನ್ನು ಆಪ್ರೇಟ್ ಮಾಡುವಾಗ. ಇಷ್ಟೊತ್ತವರೆಗೂ ಸಾಂಗ್ ಹಾಕಿದ್ದೆ ಅದರಲ್ಲಿ. ವೀಡಿಯೋ ಆಫ್ ಮಾಡಿರಿ ಗೈಸ್. ಈ ಸಾಹೇಬರು ನಂಗೆ ಗೊತ್ತೇ ಇಲ್ಲ, ಅಭಿಷೇಕ ಕೊಡಬೇಕು ಅಂತವ್ರೆ. ನಾನು ಅಭಿಷೇಕ ಹಾಂ ಯಾಕೆ ಅಂದ್ರೆ ಏನಕ್ಕೆ ರೀ ಅಭಿಷೇಕ ಕೊಡಬೇಕು?
ಧನುರ್ಮಾಸದಲ್ಲಿ ಅಭಿಷೇಕ ಮಾಡಿಸ್ತೀವಿ. ಸೊ ಹಂಗಾಗಿ ಕೊಡ್ತೀವಿ.
ಸುಳ್ಳು ಹೇಳ್ಬಿಡ, ಗುದ್ದು ಬಿಡ್ತೀನಿ, ನಿಜ ಒಪ್ಕೋ. ಗೈಸ್ ನೋಡಿ ಎಂತೆಂಥ ಹರಕೆ ಹೊತ್ಕೋತಾರೆ ನನಗೆ ಅಂತ ಪ್ರಮೋದ್ ಅವರು. ಏನು ಹೊತ್ಕೊಂಡಿದ್ದಾರೆ?
ಏ ಧನುರ್ಮಾಸದಲ್ಲಿ ಪೂಜೆ ಮಾಡ್ಸೋದು.
ಹೇಳು ಚಿನ್ನಿ, ಸುಳ್ಳೆಲ್ಲ ಹೇಳ್ಬಾರ್ದು ನೀನು.
ಏ ಏನು ಸೋಮವಾರ ಅಂದರೆ ಸೋಮವಾರ ಶಿವಂಗೆ ಅಭಿಷೇಕ ಮಾಡಿಸೋಣ ಅಂತ ಅಂದ್ಕೊಂಡೆ. ಅವತ್ತು ಫುಲ್ಲು ಆಗೋದೇ ಇಲ್ಲ, ಅಯ್ಯೋ ಆಗಲ್ಲ ಆಗಲ್ಲ ಅಂತ ಏನು ಇನ್ನೊಂದು ಅರ್ಧ ಗಂಟೆಲೇ ಡೆಲಿವರಿ ಆಗ್ಬಿಡಂಗೆ ಆಡ್ತಾಯಿದ್ಲು ಫುಲ್ಲು. ಸೊ ಹಂಗಾಗಿ ನೋಡೋಣ ಏನು ಇಷ್ಟು ಬೇಗ ಅಪ್ಪನು ಹಿಂಗೆ ಬೇಗ ಆಗ್ಬಿಟ್ನಲ್ಲ, ಅದಕ್ಕೇ ಇವನು ಏನಾದ್ರು ಬೇಗ, ಇವನು ಇವಳು ಯಾರು ಬೇಗ ಆಗ್ಬಿಡ್ತಾರೇನೋ ಅಂತ ಅಂದ್ಕೊಂಡೆ.
ಅದಕ್ಕೆ ಅಯ್ಯೋ ನೋಡ್ದಾ ಪಮ್ಮಿ
ಅದಕ್ಕೇ ಅಯ್ಯೋ ಇನ್ನೊಂದು 1 ಮಂತ್ ತಡೆಯೋ ಕೆಪಾಸಿಟಿ ಕೊಡಪ್ಪ ಇವಳಿಗೆ, ಅಭಿಷೇಕ ಮಾಡಿಸ್ತೀನಿ ಹಾಲು ಅಭಿಷೇಕ ಅಂತ ಅಂದ್ಕೊಂಡಿದ್ದೀನಿ. ಸೊ ಸೋಮವಾರ ಅಲ್ಲಿ ನಮ್ಮ ಇಲ್ಲೇ ಹತ್ರ ಇದೆ ನಿಯರ್ ಬೈ ಟೆಂಪಲು, ಈಶ್ವರ ದೇವಸ್ಥಾನ. ಸೊ ಅಲ್ಲಿಗೆ ನಾಳೆ ಹೋಗ್ಬಿಟ್ಟು ಕೇಳಿಕೊಂಡು ಬರ್ತೀವಿ. ಸೊ ಏನೇನು ತೊಗೊಂಬರ್ಬೇಕು, ಇಲ್ಲ ಅವ್ರು ಏನು ತೊಗೊಂಬರ್ತಾರೆ, ಏನು ಪ್ರೊಸೀಜರ್ ಇದೆ ಅಂತ ಅಲ್ಲಿ ಕೇಳಿಕೊಂಡು ಅಡ್ವಾನ್ಸ್ ಕೊಟ್ಬಿಟ್ಟು ನಾಳೆ ಬುಕ್ ಮಾಡ್ಬಿಟ್ಟು ಬರ್ತೀವಿ. ನಾಳೆ ಬೆಳಗ್ಗೆನೇ ಹೋಗ್ಬಿಟ್ಟು ಅಭಿಷೇಕ ಮಾಡಿಸೋಣ ಅಂತ ಅಂದ್ಕೊಂಡಿದ್ದೀವಿ.
ನೋಡಿ ಎಷ್ಟು
ಧನುರ್ಮಾಸದಲ್ಲಿ ಅಭಿಷೇಕ ಮಾಡಿಸಿದ್ರೆ ಒಳ್ಳೇದು. ನಾವು ಫಸ್ಟೆಲ್ಲ ಮಾಡಿಸ್ತಾ ಇದ್ವಿ, ಸೊ ಇತ್ತೀಚೆಗೆ ಬಿಟ್ಬಿಟ್ಟಿದ್ದು ಅಷ್ಟೇ. ಸೊ ಹಂಗಾಗಿ ಮಾಡೋಣ, ಅದನ್ನು ಎರಡೂ ಆಗುತ್ತೆ ಅಂತ.
ನಂಗೆ ಗೊತ್ತೇ ಇಲ್ಲ ಗುರು ಈ ಮ್ಯಾಟ್ರು. ಹೋಗ ಅದಕ್ಕೆ ದೇವ್ರಿಗೆ ಕೈ ಮುಗಿತಾ ಬಿದ್ದವ್ರೆ ತಗೆ ಹರಕೆ ಎಲ್ಲ ಹೊತ್ಕೊಬಿಟ್ಟವ್ರೆ ಗೈಸ್ ನನಗೋಸ್ಕರ. ಇವತ್ತು ಯಾವಳೋ ಹೇಳೋದಲ್ಲ ಕಮೆಂಟ್, ನಿಂಗೆ ಬಾಯ್ ಬೇಬಿನೇ ಆಗಲಿ ಅಂತ ಮಾಡಿದ್ಲು ಕಣ್ರಿ.
ಯಾವುದಾದ್ರೂ ನಮ್ಮದೇ ತಾನೇ, ಬಾಯ್ ಆದರೂ ಗರ್ಲ್ ಆಯಿತು.
ನಾನು ಹುರ್ಕೊಳ್ಳಿ ಅಂತ. ನಂಗೆ ಗರ್ಲ್ ಬೇಬಿ ಇಷ್ಟ ಅಲ್ವಾ ಗೊತ್ತಲ್ಲ. ನಾನು ಸರಿ ಕಮೆಂಟ್ ರಿಪ್ಲೈ ಮಾಡಿದ್ನಲ್ಲ, ನೀನು ಬಾಯ್ ಬೇಬಿನೇ ಆಗಲಿ. ಬಾಯ್ ಬೇಬಿ ಆದರೆ ತೆಗ್ದು ಎಸ್ಬಿಡೋಕ್ಕಾಗುತ್ತಾ ರೀ?
ಎರಡು ಅಕ್ಸೆಪ್ಟ್ ಮಾಡಲೇಬೇಕು.
ಎರಡಾದರೂ ನಾವು ಸಾಕಲೇಬೇಕು. ಅದಕ್ಕೆ ಹೆಂಗೆ ಮಾಡೋಲ್ಲ, ನುರ್ಕೊಬಿಡ್ತೀನಿ ಅಂತ ಎಂಡ್ ಮಾಡಿಬಿಡು ರೀ ವಿಡಿಯೋ.
ಆ ಮೊಬೈಲ್ ಎತ್ಕೊಂಡು ಹೋದ ಅವನು ಆಲ್ರೆಡಿ ಈಗ.
ಇಲ್ಲ ಇಲ್ಲ, ಫೋಟೋ ತೆಗಿಯಕ್ಕೆ ಹೋಗಿರೋದು.
ಹೌದಾ? ಹ್ಞೂ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ಇಷ್ಟ ಆಗಿದೆ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀವಿ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye. ಅಲ್ಲಿ ನಮ್ಮ ಮನೆ ಫೋಟೋಗ್ರಾಫರ್ ಮುಸ್ತಫಾ.